Welcome to Dhriti's Dreamworld. Please like, share and subscribe for more videos. Shri Vishnu ವಿಶ್ವಾದಿ ಮೂಲ ಮಾಯೆಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡಮಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಜೀವ ಜಡರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳೆನೆರೆದು ಮಿಹುದಂತೆ ಭಾವಕ್ಕೊಳಪಡದಂತೆ ಅಳತೆಗಳವಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲಿ ವಿಹರಿಪುದದೊಳ್ಳಿತೆಂಬುದು ನಿಸದವಾದೊಡಾ ಗಹನತತ್ವಕ್ಕೆ ಶರಣೋ ಮಂಕುತಿಮ್ಮ. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ? ಕಾಣದಿಲ್ಲಿರ್ಪುದೇನಾನುಮುಂಟೆ ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ದೇವರೆಂಬುದದೇನು ಕಗ್ಗತ್ತಲ ಗವಿಯೇ? ನಾವರಿಯಲಾರದೆಲ್ಲದರೊಟ್ಟು ಹೆಸರೇ? ಕಾವನೋರ್ವನಿರಲಕ್ಕೆ ಜಗದ ಕಥೆಯೇಂಕಿಂತು? ಸಾವು ಹುಟ್ಟುಗಳೇನು ಮಂಕುತಿಮ್ಮ. ಬದುಕಿಗಾರ್ ನಾಯಕರು ಏಕನೋ ಅನೇಕರೋ? ವಿಧಿಯೋ ಪೌರುಷವೋ ಧರುಮವೋ ಅಂಧಬಲವೋ? ಕುದುರುವುದೆಂತು ಈ ಅವ್ಯವಸ್ಥೆಯ ಪಾಡು? ಅದುಗದಿಯೇ ಗತಿಯೇನೋ ಮಂಕುತಿಮ್ಮ. ಕ್ರಮವೊಂದು ಲಕ್ಷ್ಯವೊಂದುಂಟೇನು ಸೃಷ್ಟಿಯಲಿ? ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು? ಮಮತೆಯುಳ್ಳವನಾತವನಾದೋಡಿ ಜೀವಗಳು ಶ್ರಮಪಡುವುದೇಂಕಿಂತು ಮಂಕುತಿಮ್ಮ. ಏನು ಭೈರವ ಲೀಲೆಯೀ ವಿಶ್ವಭ್ರಮಣೆ? ಏನು ಭೂತಗ್ರಾಮನರ್ತನೋನ್ಮಾದ ಏನಗ್ನಿಗೋಳಗಳು ಏನಂತರಾಳಗಳು ಏನು ವಿಸ್ಮಯ ಸೃಷ್ಟಿ ಮಂಕುತಿಮ್ಮ. ಏನು ಪ್ರಪಂಚವಿದು, ಏನು ದಾಳಾದಾಳಿ, ಏನದ್ಭುತ ಅಪಾರ ಶಕ್ತಿ ನಿರ್ಘಾತ? ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ. ಮಾನವರೋ ದಾನವರೋ ಭೂಮಾತೆಯನು ತಣಿಸೆ ಶೋಣಿತವನೆರೆಯುವರು ಬಾಷ್ಪ ಸಲುವುದಿರೇ? ಏನು ಹಗೆ ಏನು ಧಗೆ ಏನು ಹೊಗೆ ಈ ಧರಣಿ ಸೌನಿಕನ ಕಟ್ಟೆಯೇನ್ ಮಂಕುತಿಮ್ಮ.
ಪುರುಷ ಸ್ವತಂತ್ರತೆಯ ಪರಮಸಿದ್ಧಿಯದೇನು? ಧರಣಿಗನುದಿನ ರಕ್ತಾಭಿಷೇಚನೆಯೇ? ಕರವಾಲವನು ಪುಷ್ಪಸರವೆಂದು ಸೆಳೆದಾಡ ಪರಿಮಳವ ಸೂಸುವುದೇ ಮಂಕುತಿಮ್ಮ. ಒಂದೇ ಗಗನವ ಕಾಣುತ್ತೊಂದೇ ನೆಲವನು ತುಳಿಯು ತ್ತೊಂದೇ ಧಾನ್ಯವನುಣ್ಣುತ್ತೊಂದೇ ನಿರ್ಗುಡಿದು ಒಂದೇ ಗಾಳಿಯನುಸಿರ್ವ ನರಜಾತಿಯೊಳಗೆಂತು ಬಂದುದೀ ವೈಷಮ್ಯ ಮಂಕುತಿಮ್ಮ. ಹಳೆಯ ಭಕ್ತಿ ಶ್ರದ್ಧೆಯು ಅಳಿಸಿಹೋಗದೆ ಮಾಸಿ ಸುಳಿದಿಲ್ಲವಾವ ಹೊಸ ದರ್ಶನದ ಹೊಳಪುಂ ಪಳಗಿದ್ದ ಮನೆ ಬಿದ್ದು ಕುಂಟ ಕುರುಡನ ತೆರದಿ ತಳಮಳಿಸುತಿದೆ ಲೋಕ ಮಂಕುತಿಮ್ಮ. ಇಳೆಯ ಬಿಟ್ಟಿನ್ನು ಮೆತ್ತಲು ಮೈದದ ಪ್ರೇತ ವಲೆವಂತೆ ಲೋಕ ತಲ್ಲಣಿಸಿಹುದಿಂದು ಹಳೆಧರ್ಮ ಸತ್ತಿಹುದು ಹೊಸಧರ್ಮ ಹುಟ್ಟಿಲ್ಲ ತಳಮಳಕೆ ಕಡೆಯೆಂತೋ ಮಂಕುತಿಮ್ಮ. ನದಿಯ ತೆರೆಯವೊಳುರುಳಿ ಹೊರಳುತಿರುವುದು ಜೀವ ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕೆ ಬದುಕೇನು ಸಾವೇನು ಸುಧೆಯೇನು ವಿಷವೇನು ಉದಕದ್ಭುತವೆಲ್ಲ ಮಂಕುತಿಮ್ಮ. ಗಾಳಿ ಮಣ್ಣ ಉಂಡೆ ಒಳಹೊಕ್ಕು ಹೊರಹೊರಳದು ಆಳು ಎನಿಪುದು ಅಂತೆ ಆಗದಿರೆ ಬರಿಯ ಹೆಂಟೆ ಬಾಳೇನು ಧೂಳು ಸುಳಿ ಮರ ತಿಕ್ಕಿದ ಉರಿಯ ಹೊಗೆ ಕ್ಷೀಳವೇನು ಅಮೃತವೇನು ಮಂಕುತಿಮ್ಮ. ಕಂಡ ದೈವಕ್ಕೆಲ್ಲ ಕೈಮುಗಿದು ಏನು ಆಹುದು? ಚಂಡ ಚತುರೋಪಾಯದಿಂದಲಿ ಏನು ಆಹುದು? ತಂಡುಲದ ಹಿಡಿಯೊಂದು ತಂಡು ಬಟ್ಟೆಯದೊಂದು ಅಂಡಲತೆವಿದಕೇನೋ ಮಂಕುತಿಮ್ಮ. ಹೊನ್ನೆಂದು ಜಗದಿ ನೀಂ ಕೈಗೆ ಕೊಂಡದನು ವಿಧಿ ಮಣ್ಣೆನುವನ್ ಅವನರವ ಮಣ್ಣೆನುವೆ ನೀನ್ ಭಿನ್ನವಿಂತಿರೆ ವಸ್ತು ಮೌಲ್ಯಗಳ ಗಣನಿಯೀ ಪಣ್ಯಕ್ಕೆ ಗತಿಯೆಂತೋ ಮಂಕುತಿಮ್ಮ. ತಳಮಳವಿದೇನಿಳಗೆ? ದೇವದನುಜರ್ ಮತಿಸೆ ಜಲಧಿಯೊಳಾದಂತೆ ಸುಧೆಗೆ ಪೀಠಿಕೆಯೇನ್? ಹಾಲಾಹಲವ ಕುಡಿವ ಗಿರೀಶನಿರ್ದೊಡಿ ಕಳವಳದೇತಕೆಲೋ ಮಂಕುತಿಮ್ಮ. ಒಗಟು ಏನೀ ಸೃಷ್ಟಿ? ಬಾಳಿನರ್ಥವೇನು? ಬಗೆದು ಬಿಡಿಸುವರಾರು ಸೋಜಿಗವನಿದನು? ಜಗವ ನಿರಮಿಸಿದ ಕೈಯೊಂದದೊಳೇಕಿಂತು ಬಗೆಬಗೆಯ ಜೀವಗತಿ ಮಂಕುತಿಮ್ಮ.